ಮಕ್ಕಳು ರಾತ್ರಿ ಎಚ್ಚರ ಇರೋದು, ಹಗಲು ನಿದ್ದೆ ಮಾಡೋದು, ಈ ಥರ ಈ ಸೈಕಲ್ ಇಂಬ್ಯಾಲೆನ್ಸ್ ಅದೇನು ದೊಡ್ಡ ಸಮಸ್ಯೆನಾ ಅಥವಾ?
ಹ್ಞೂ ಹ್ಞೂ ಮಗು ಹುಟ್ಟೋಕ್ಕಿಂತ ಮುಂಚೆ ತಾಯಿ ಹೊಟ್ಟೆಲಿತ್ತು.
ಹ್ಮ್ ಹ್ಮ್
ತಾಯಿ ಹೊಟ್ಟೆ ಡೇ ಟೈಮಲ್ಲಿ ತಾಯಿ ಪ್ರೆಗ್ನೆಂಟ್ ತಾಯಿ ನಡಿಬೇಕಾದ್ರೆ, ವಾಕ್ ಮಾಡಬೇಕಾದ್ರೆ ಮಗುಗೆ ಝೂಲ ಆಗ್ತಿತ್ತು.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ ಹಾಂ
ನೀವು ಸೀರೆದು ಕಟ್ತಿರಲ್ಲ, ಆ ಥರ ಝೂಲ ಥರ ಮಗುದು ತಾಯಿದು ಗರ್ಭಕೋಶ ಈ ಥರ ಆಗ್ಬಿಡೋದು ಹಿಂಗೆ.
ಗರ್ಭಕೋಶ. ಹ್ಮ್ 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 ಹ್ಮ್
ಹ್ಞೂ ಮಗು ನಡಿ ತಾಯಿ ನಡಿಬೇಕಾದ್ರೆ ಹಿಂಗೆ.
ಓಕೆ
ತಾಯಿ ನಿದ್ದೆ ಹೊಡೆದಾಗ ನೈಟಲ್ಲಿ ಝೂಲಾಯಿಂದ ಮಗು ಪುಳುಕ್ ಅಂತ ಬಿದ್ದೋಗೋದು.
ಹಾಂ ಓಕೆ ಓಕೆ ಓಕೆ
ಅರ್ಥಾಯ್ತಲ್ಲ? ಈಗ ತಾಯಿ ಮಲ್ಕೊಂಡ್ಬಿಟ್ಲು, ಮಗು ಹಿಂಗೆ ಯಾರಾದ್ರೂ ಇತ್ತು, ಆಗ ಮಗು ಎತ್ಬಿಡ್ತು.
ಓಕೆ
ಯಾವಾಗ ಮ ತಾಯಿ ಯಾವಾಗ ಮಲ್ಕೋತಾರೆ?
ಹ್ಮ್ ನೈಟಲ್ಲಿ.
ನೈಟಲ್ಲಿ. ಮಗು ಎತ್ಬಿಟ್ಟು ಅಂತ ಹೋಲ್ ನೈಟ್ ಸರ್ಕಸ್ ಮಾಡ್ತಾ ಇತ್ತು. ಅದು ಎಷ್ಟು ತಿಂಗಳು ನಡೀತು?
ಹ್ಮ್ ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು ನಡೀತು.
ಹ್ಮ್
ಮಗು ಈಗ ಹೊರಗೆ ಬಂತು.
ಹ್ಮ್
ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡೋರು ಎರಡು ವರ್ಷ ಸಡನ್ಲಿ ಡೇ ಟೈಮ್ ಜಾಬ್ ಹೆಂಗಿರ್ತಾರೆ?
<laughs> ಓಕೆ.
ಹಾಂ ಹಾಂ ಸರ್, ಹಾಂ ಕೊಡ್ತೀನಿ ಪ್ರಾಜೆಕ್ಟು. ಮಗು ಹಂಗೆ ಒಂಬತ್ತು ತಿಂಗಳು ಮಗು ನೈಟಲ್ಲಿ ಎದ್ಬಿಡೋದು, ಕೈಕಾಲು ಹೊಡಿಯೋದು, ಡೇ ಟೈಮಲ್ಲಿ ಜೂಲ.
ಅದೇ ಪ್ರಾಕ್ಟೀಸ್. ಓಕೆ ಹಾಂ ಓಕೆ
ಇಲ್ಲಿ ಬಂದ ತಕ್ಷಣ ಏನಾಗತ್ತೆ? ಅದೇ ನಡೆಯುತ್ತೆ. ನೈಟ್ ಆದ ತಕ್ಷಣ ಶುರು. ಯಾಕೆ? ನಮ್ಮಮ್ಮ ನಮ್ಮ ಮಮ್ಮು ಈಗ ಜೂಲ ತೆಗೆದ್ಬಿಟ್ಲು. ಅದು ಮೂರು ತಿಂಗಳು ನಡೆಯುತ್ತೆ.
<laughs> ಓಕೆ ಹಾಂ ಹಾಂ
ಮೂರು ತಿಂಗಳು ಈ ಪ್ರಪಂಚಕ್ಕೆ ಅಡ್ಜಸ್ಟ್ ಆಗೋಕ್ಕೆ.
ಹ್ಮ್
ಮೂರು ತಿಂಗಳಾದಮೇಲೆ ಸೈಕಲ್ ಚೇಂಜ್ ಆಗುತ್ತೆ. ಡೇ ಟೈಮಲ್ಲಿ ಅವೇಕು, ನೈಟಲ್ಲಿ ನಿಧಾನ, ಮೂರಿಂದ ನಾಲ್ಕು ತಿಂಗಳು.
ಹ್ಮ್ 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 ಹ್ಮ್
ಅದೇ ರೀಸನ್ ಝೂಲಾ ಎಫೆಕ್ಟಿಂದ.
ಹ್ಮ್ ಬಟ್ ನೆಲದ ಮೇಲೆ ಮಲಗಿಸೋದು, ಈ ತೊಟ್ಲು ಕಟ್ಟೋದು ಏನು ಡಿಫ್ರೆನ್ಸ್ ಇದೆ? ಹೆಚ್ಚು ಮಕ್ಕಳು ನೆಲದ ಮೇಲೆ ಮಲಗಿಸೋದ್ರಿಂದ ಹೆಚ್ಚು ಒಳ್ಳೇದು ಅಂತ ಹೇಳ್ತಾರೆ.
ಈ ನೆಲದ ಮೇಲೆ ಯಾರು ಮಲಗಿಸ್ತಾರೆ ಈಗ ಮಕ್ಕಳಿಗೆ? ಬೆಡ್ ಮೇಲೆ ಮಲಗಿಸ್ತಾರೆ. ಆ ಇಲ್ಲಾಂದ್ರೆ ಇದು ಹಾಂ ಹೌದು ಹಾಂ ಈಗ ತೊಟ್ ಸಿ ತೊಟ್ಲು ಈಗ ಏನು ಸೈನ್ಸ್ ಸೈನ್ಸ್ ಏನು ಹೇಳುತ್ತೆ?
ಬೆಡ್, that means bed, ಚಾಪೆ ಅಥವಾ ಅದ್ರ ಮೇಲೆ. ಹ್ಮ್
ಮಗು ಆದಷ್ಟು ಹುಟ್ಟಿದ ಮೇಲೆ ತಾಯಿ ಜೊತೆ ಮಲಗಬೇಕು,
ಹ್ಮ್ ಹ್ಮ್
ಬಾಂಡಿಂಗ್ ಆಗಬೇಕು.
ಹ್ಮ್
Sudden infant death syndrome, SIDS ಅಂತ ಹೇಳ್ತಾರೆ. ಅದು ಫಾರ್ ನೋ ರೀಸನ್ ಮಕ್ಕಳುಗಳು ಕ್ರಿಬ್ ಡೆತ್ ಆಗಿದೆ.
ಹ್ಮ್
ನೈಟ್ ಮಲ್ಕೊಂಡಿದ್ದಾರೆ, ಬೆಳಗ್ಗೆ ತನಕ ಎದ್ದಿಲ್ಲ. ಮೋಸ್ಟ್ ಆಫ್ these babies ಕ್ರೇಡಲಲ್ಲಿ ಮಲಗಿರೋ baby.
ಹ್ಮ್ ಹ್ಮ್
ತಾಯಿ ನೆಕ್ಸ್ಟ್ ಮಲ್ ಮಲ್ಗ್ಸಕ್ಕೆ ಶುರು ಮಾಡಿದ್ಮೇಲೆ ಈ ಇನ್ಸಿಡೆಂಟ್ಸ್ ಎಲ್ಲ ಕಡಿಮೆ ಆಗಿದೆ.
Okay
So overall neurologically, emotionally, psychologically bonding ಎಲ್ಲ ನೋಡಿದ್ರೆ ಮಗುಗೆ ತುಂಬ ಬೆನಿಫಿಟು, ತಾಯಿಗೂ ಬೆನಿಫಿಟ್.
ಹ್ಮ್ ಹ್ಮ್ ಹ್ಮ್
ಮಗು ತಾಯಿ ಒಟ್ಟಿಗೆ ಮಲಗಬೇಕು. ಅದಕ್ಕೆ ತಾನೇ ಕಾಂಗ್ರೂಸ್ ಎಫೆಕ್ಟ್, ಕಾಂಗ್ರೂ ಕೇರ್ ಕೊಡಿ ಅಂತಾರೆ.
ಹ್ಮ್ ಹ್ಮ್
ಸ್ಕಿನ್ ಟು ಸ್ಕಿನ್ ಕೊಡಿ ಮಗುಗೆ, ಅಷ್ಟು ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ಅಷ್ಟು ಸಿನಾಪ್ಸಸ್ ಫಾರ್ಮ್ ಆಗುತ್ತೆ, ಬ್ರೈನ್ ಅಷ್ಟು ಮೆಚೂರ್ ಆಗುತ್ತೆ, ಅಷ್ಟು ಸ್ಟ್ರೆಸ್ ಹಾರ್ಮೋನ್ಸ್ ಕಾರ್ಟಿಸಾಲ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ತಾಯಿ ನೆಕ್ಸ್ಟ್ ಡೇ ಮಲ್ಕೋಬೇಕು. ನಿಧಾನ ನಿಧಾನ ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ ಆದದಕ್ಕೆ ನೀವು ಶಿಫ್ಟ್ ಮಾಡ್ಬೋದು.
ಹ್ಮ್
ನೈಟಲ್ಲಿ ಮಲಗಿಸ್ಬಿಟ್ಟು ಮಗುಗೆಲ್ಲ ಹಾಲು ಕುಡಿಸಿ ಮಲಗಿಸಿ, ಮಧ್ಯ ಮಧ್ಯೆ ಹಾಲು ಕುಡಿಸಿ ಸಪ್ರೇಟಾಗಿ ಮಲಗಿಸಿ. ಬಟ್ ಆದಷ್ಟು first few months six months ಅಂತೂ ತಾಯಿ ಜೊತೆ ಮಲ್ಕಬೇಕು.
ಸೂಪರ್.
ಸುಮಾರು ಮದರ್ಗಳು ತಾಯಿ ಹಾಲು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಸಿ, ಇದರಲ್ಲಿ ಒಂದು maybe fifty percent cases genuine real cases, fifty percent ಕೇಸಸ್ಸಲ್ಲಿ ತಾಯಿಗೆ ಅನಿಸ್ತಿರತ್ತೆ ಬರ್ತಿಲ್ಲ ಅಂತ. ಯಾಕಂದರೆ ಮಗು ಅಳ್ತಾ ಇರುತ್ತೆ.
ಹ್ಮ್ ಹ್ಮ್ ಅದೇ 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 ಓಕೆ.
ಅವ್ರು ಅನ್ಕೋತಾರೆ ಮಗು ಅಳ್ತಾ ಇದೆಯಲ್ಲ ಇನ್ನೂ ಹಾಲು ಕುಡಿದ್ಮೇಲೂ, ಮೊದಲೇ ಹೊಟ್ಟೆ ಹಸ್ದಿರಬೇಕು. ಬಟ್ ಮಗುದು ವೆಯ್ಟು, ಯೂರಿನ್ ಔಟ್ಪುಟ್ ಎಲ್ಲ ಚೆನ್ನಾಗಿರುತ್ತೆ, ತಾಯಿ ಹಾಲು ಬರ್ತಿರುತ್ತೆ ಫಿಫ್ಟಿ ಪರ್ಸೆಂಟ್ ಕೇಸಸ್.
ಹ್ಮ್ ಹ್ಮ್
ತಾಯಿಗೆ ಒಂದು ಮಿಸ್ಕನ್ಸೆಪ್ಷನ್ ಇರ್ತದೆ, ಒಂದು ಅಸಂಪ್ಷನ್ ಇರ್ತದೆ ಬರ್ತಾ ಇಲ್ಲ ಅಂತ, ಫಾರ್ಮುಲಾನೋ ಅದೇನೋ ಶೂಟ್ ಮಾಡ್ತಾರೆ.
ಓಕೆ ಓಕೆ. ಹ್ಮ್ ಹ್ಮ್
ಬಟ್ ಸುಮಾರು ಒಂದು maybe thirty thirty five percent ಕೇಸಸಲ್ಲಿ genuine ಆಗಿ ತಾಯಿಗೆ ಏನಾದ್ರು ಪ್ರಾಬ್ಲಮ್, ಹೆಲ್ತ್ ಇಶ್ಯೂಸ್ ಇಲ್ಲ for some reason milk production ಸ್ವಲ್ಪ ಕಡಿಮೆ ಆಗ್ ಆಗೋ ಚಾನ್ಸು ಇರುತ್ತೆ.
ಹ್ಮ್ hmm
ನಾನು ಅದೇ ಹೇಳೋದು, ಮೆಡಿಸಿನ್ ಗಿಡಿಸಿನ್ ಅದೆಲ್ಲ ಇದ್ದಾವೆ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್ ಕೊಡ್ತಾರೆ, ಗೈನಕಾಲಜಿಸ್ಟ್ ಕೊಡ್ತಾರೆ, ಕೆಲವು medicine twenty fifteen twenty percent work mothers work ಆಗುತ್ತೆ.
ಹ್ಮ್
ಬಟ್ಟು ಎದೆ ಹಾಲು ಬರೋದು ಎದೆದಲ್ಲ,
ಹ್ಮ್
ಬ್ರೈನಿಂದ.
ಹೌದಾ? ಓಕೆ. ಓಹೋ.
ಟೂ ಹಾರ್ಮೋನ್ಸ್, ಆಕ್ಸಿಟಾಸಿನ್, ಪ್ರೊಲ್ಯಾಕ್ಟಿನ್.
ಹ್ಮ್ ಹ್ಮ್
ಅದು ಇಲ್ಲ ಅಂದರೆ ಇಲ್ಲಿಂದಿರೋ ಹಾಲು ನಿಮ್ಮ ಮಗು ಮಗುಗೆ ಸಿಗೋದೇ ಇಲ್ಲ. ತಾಯಿ ಆರಾಮಾಗಿ ರಿಲ್ಯಾಕ್ಸ್ ಮೈಂಡ್ ಇದ್ದಾಗ, ತಾಯಿ ಒಳ್ಳೆ ನಿದ್ದೆ ಮಾಡಿದಾಗ, ತಾಯಿ ಪಾಸಿಟಿವ್ ಥಿಂಕಿಂಗ್ ಮಾಡಿದಾಗ, ತಾಯಿ ಹ್ಯಾಪಿ ಮೂಡಲ್ಲಿ ಇಟ್ಕೊಂಡೇ ಮಗುಗೆ ಹಾಲು ಕುಡಿಸಿದಾಗ, ಏನು ಅಕ್ಕಪಕ್ಕ ನೆಗೆಟಿವಿಟಿ ಅದು ಇದು ಗಲಾಟೆ ಡಿಸ್ಟರ್ಬೆನ್ಸ್ ಇಲ್ಲದೆ ಇದ್ದಾಗ ಈ ಹಾರ್ಮೋನ್ಗಳು ರಿಲೀಸ್ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಹೋಗಿ ಬ್ರೆಸ್ಟ್ನ ಪಂಪ್ ಮಾಡುತ್ತೆ. ಆಕ್ಸಿಟಾಸಿನ್ ಇಲ್ಲಿಂದ ಪ್ರೊಲ್ಯಾಕ್ಟಿನ್ ಬ್ರೆಸ್ಟ್ನ ಪಂಪ್ ಮಾಡುತ್ತೆ, ಮಿಲ್ಕ್ ಬರುತ್ತೆ.
ಹ್ಮ್ ಹ್ಮ್
ಎಷ್ಟೋ ತಾಯಿಗಳಲ್ಲಿ ಅಲ್ಲಿ ಹಾಲು ಇರುತ್ತೆ, because of the stress, over thinking, anxiety, negative thinking, some kind of apprehension, ಏನೋ ಆಗ್ಬಿಡುತ್ತೆ ನನ್ನ ಮಗುಗೆ, ಏನೋ ಆಗ್ಬಿಟ್ಟಿದೆ, ನನಗೇನೋ ಆಗ್ಬಿಟ್ಟಿದೆ, ಅಯ್ಯೋ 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 ಅಂದ್ಕೊಂಡು ಹಾಲೇ ಸ್ಟಾಪ್ ಆಗಿದೆ.
ಹ್ಮ್ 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 hmm ಓಹ್, ಸೊ ಸ್ವೀಟ್ಸ್.
ಅದು ತಪ್ಪು.
ಹ್ಮ್ ಹ್ಮ್
ಬೇರೆ ಮದರ್ಗಳಿಗೆ ಹೆಲ್ದಿ ಫುಡ್ ತೊಗೊಳ್ಳಿ, ನ್ಯೂಟ್ರಿಷನ್ ಹೇಳ್ದಲ್ಲ, ಫೈವ್ ಹಂಡ್ರೆಡ್ ಕ್ಯಾಲರಿ ಜಾಸ್ತಿ ತೊಗೋಬೇಕು ನೀವು.
ಹ್ಮ್ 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 ಅದೇ ಅದೇ ಓಕೆ ಓಕೆ. ಹ್ಮ್
ಆ ಆಟೋಮೆಟಿಕ್ಲಿ ಹಾಲು ಬರುತ್ತೆ. ಡ್ರೈ ಫ್ರೂಟ್ಸ್ ಇದೆ, ಫ್ರೂಟ್ಸ್ ಇದೆ, ವೆಜಿಟೇಬಲ್ಸ್ ಇದೆ, ಹಾಲು ಬಂದೇ ಬರುತ್ತೆ.
ಹ್ಮ್
ತೀರಾ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಕೇಸಲ್ಲಿ ಬಂದಿಲ್ಲ ಸರ್, ಬಂದೇ ಇಲ್ಲ, ಸ್ಟಾಪ್ ಆಗಿಬಿಟ್ಟಿದೆ ಒಂದು ತಿಂಗಳಾಯ್ತು ಅಂದರೆ some treatment if required, alternative feeding.
ಹ್ಮ್ ಮಕ್ಕಳಿಗೇನು ಹುಟ್ಟಿದ ಒಂದು ಎರಡು ಮೂರು ತಿಂಗಳು ಪಾಪಗಳಿಗೆ ತುಂಬ ಉಗುರು ಜಾಸ್ತಿನೇ ಬೆಳೆದಿರುತ್ತೆ ಸರ್. ಬಟ್ ಅದನ್ನ ಹೇಗೆ ರಿಮೂವ್ ಮಾಡೋದು ಹೇಗೆ? ಕೆಲವೊಬ್ರು ಬಾಯಲ್ಲೇ ತಾಯಿ ಬಾಯಲ್ಲೇ ಕಚ್ಚಿ ಅದನ್ನು ತೆಗಿಲಿಕ್ಕೂ ಟ್ರೈ ಮಾಡ್ತಾರೆ. ಆ ಥರದ್ದು ಯಾವ ವಿಧಾನ ಇದೆ ಸರ್ ಅದಕ್ಕೆ?
ಸಿ, ಮಕ್ಕಳು ಉಗುರು ಬೆಳೆಯುತ್ತೆ, every week every two week grow ಆಗಿ ಆಗ್ತಿರುತ್ತೆ.
ಹ್ಮ್
ಅದ್ರದ್ದು ಏನು ತೊಂದರೆ ಆಗುತ್ತೆ, ಅವ್ರು ಪರ್ಸ್ಕೋತಾರೆ, ಕೆಲವು ಸಲ ಕಿಟ್ ಜರ್ಮ್ಸ್ಗಳು ಗಲೀಜೆಲ್ಲ ಸೇರ್ಕೋಬೋದು, ಇದೆಲ್ಲ ಆಗತ್ತೆ.
ಹ್ಮ್
ಅದಕ್ಕೆ ನೀವು at least once in a week ಉಗುರನ್ನ trim ಮಾಡಬೇಕು.
ಹ್ಮ್
ನಿಮಗೆ ಇನಿಷಿಯಲಿ ಭಯ ಆಗ್ಬೋದು, ಹೇಗೆ ಮಾಡಬೇಕು ಗೊತ್ತಿಲ್ಲ. ಎಲ್ಲಿ ಡೆಲಿವರಿ ಆಗಿತ್ತೋ ಅಲ್ಲಿ ಹೋಗಿ ನರ್ಸ್ ಜೊತೆ ಯಾರ ಜೊತೆ ಹೆಲ್ಪ್ ತೊಗೊಂಡು ಒಂದು ಸಲ ಕಲ್ತ್ಕೊಳ್ಳಿ.
ಹ್ಮ್ ಹ್ಮ್
ನೇಲ್ ಕಟರ್ಸ್ ಬರುತ್ತೆ ಬೇಬಿದು, ಅದಕ್ಕಿಂತ ಸೇಫು ಚಿಕ್ಕ ಸಿಸರ್ಸ್ ಬರುತ್ತೆ ಬೇಬೀಸ್.
ಓಕೆ ಓಕೆ
ಅದು ಈಸಿ. ಇದು ಈಸಿ ಹೇಗಂದರೆ ನಿಮಗೆ ಗೊತ್ತಾಗುತ್ತೆ ಉಗುರೆಲ್ಲಿದೆ ಸಿಸರಲ್ಲಿದೆ ಅಂತ.
ಹ್ಮ್
ನೇಲ್ ಕಟ್ರಲ್ಲಿ because ತುಂಬ ಸೂಕ್ಷ್ಮ ಆಗಿರ್ತದೆ ಇದು, ನಿಮ್ಗೆ ಕೆಲವು ಸಲ ಗೊತ್ತಾಗಲ್ಲ ಸ್ಕಿನ್ ಸಿಗಾಕೊಂಡಿದ್ಯಾ ಉಗುರು ಸಿಗಾಕೊಂಡಿದ್ಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಚಿಕ್ಕದು ಬೇಬಿದು ಟ್ರಿಮ್ ಮಾಡೋದು ಸುಮಾರು ಕಂಪ್ನಿಗಳಿಗೆ ಆನ್ಲೈನ್ ಸೇಲ್ ಮಾಡ್ತಾ ಇದ್ದಾರೆ.
ಹ್ಮ್
ಅದು ತೊಗೊಂಡು ನೀವು ಕ್ಲೀನಾಗಿ ಹಿಡ್ಕೊಂಡು ಎಡ್ಜ್ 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 ಮಾಡಿದ್ರು ಸಾಕು, ಶಾರ್ಪ್ನೆಸ್ ತೆಗೆದಂಗೆ.
ಹ್ಮ್
ಬಟ್ ನೀವು ವೀಕ್ಲಿ ಒಂದು ಟೆನ್ ಡೇಸ್ ಒಂದು ಸಲ ಉಗುರು ಟ್ರಿಮ್ ಮಾಡಿ, ಆದಷ್ಟು ಈ ಚಳಿಗಾಲದಲ್ಲಿ ಮಿಟನ್ಸು ಮಗುಗೆ ಹಾಕಿಡಿ, ಚಳಿಗೆ ಹಳದಿ ನೀಲಿ ಆಗಿಬಿಡುತ್ತೆ ಕೈಯೆಲ್ಲ.
ಹ್ಮ್ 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 ಹ್ಮ್
ಬಟ್ ಉಗುರು ನೀವು ಒಂದ್ಸಲ ಕಲ್ತ್ಕೊಂಡ್ಬಿಟ್ರೆ ಒಂದೆರಡು ಸಲ ಮಾಡಿದ್ರೆ ನೀವು ಆರಾಮಾಗಿ ಮಾಡ್ಬೋದು.
Thank you sir. ಸ್ನೇಹಿತರೆ, ಇವತ್ತಿನ ಒಂದು ಸಂದರ್ಶನ ಬಹಳ ವ್ಯಾಲ್ಯೂಯಬಲ್ ಸಂದರ್ಶನ ಅಂತ ನಾನು ಭಾವಿಸ್ತೀನಿ. ನೋಡಿ, ಅವ್ರು ಅನೇಕ ವಿಷಯಗಳನ್ನ ಹೇಳ್ತಾ ಇದ್ರು, ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಅಥವಾ ಗೊತ್ತಿದ್ದು ತಪ್ಪು ಮಾಡ್ತಾ ಇರ್ತೀರ. ಇದನ್ನೆಲ್ಲವನ್ನು ಖಂಡಿತವಾಗಿ ಫಾಲೋ ಅಪ್ ಮಾಡಿದಾಗ ಅವ್ರು ಹೇಳಿರೋ ಮಾತುಗಳಿಗೂ ಕೂಡ ಒಂದು ವ್ಯಾಲ್ಯೂ ಆ್ಯಡ್ ಆಗುತ್ತೆ. ಜೊತೆಗೆ ನೀವು ಕೂಡ ಬದಲಾಗ್ಬೋದು. ಮಗುವಿಗೆ ಒಂದು ಉನ್ನತವಾದಂಥ ಶಿಕ್ಷಣ ಯಾವ ರೀತಿಯಾಗಿ ಮೆಂಟಲಿ ಮತ್ತು ಜೊತೆಗೆ ಫಿಸಿಕಲಿ ಎಲ್ಲವೂ ಕೂಡ ಬದಲಾಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ನೀಡಿದ್ದಕ್ಕಾಗಿ ಡಾಕ್ಟರ್ ಸೈಯದ್ ಮುಜಾಹಿದ್ ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ.
Thank you Rakesh, thank you so much, thank you so much.